ಎಲ್ರಿಗೂ ನಮಸ್ತೆ. ಸಂಕೀರ್ತಿ ಕ್ಲಾಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಧ್ಯಾಯ ಹದಿನೇಳು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ತಿಳಿದುಕೊಳ್ಳೋಣ. ಇತಿಹಾಸ ಪ್ರಸಿದ್ಧವಾದ ಈ ಯುದ್ಧವು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ ನಡೆಯುತ್ತದೆ. ಬ್ರಿಟಿಷರು ಈ ದಂಗೆಯನ್ನು ಸಿಪಾಯಿ ದಂಗೆ ಎಂದು ಕರೆದರು. ಇದು ಕೇವಲ ಸಿಪಾಯಿಗಳಲ್ಲಾದ ಅಸಮಾಧಾನದಿಂದ ಈ ಯುದ್ಧ ಸಂಭವಿಸಿತು. ಆದ್ದರಿಂದ ಇದು ಕೇವಲ ಸಿಪಾಯಿ ದಂಗೆ ಎಂದರು. ಆದರೆ ಭಾರತೀಯರು ಇದನ್ನು ಒಪ್ಪೋದಿಲ್ಲ. ಈ ಯುದ್ಧದಲ್ಲಿ ಎಲ್ಲ ವರ್ಗದವರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಸಾಮ್ರಾಜ್ಯವನ್ನು ಕಳೆದುಕೊಂಡ ಅರಸರು, ಜನಗಳು ಮತ್ತು ಸೈನಿಕರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಆದ್ದರಿಂದ ಈ ಯುದ್ಧವನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದರು. ಈ ಯುದ್ಧಕ್ಕೆ ಪ್ರಮುಖವಾಗಿ ಐದು ಅಂಶಗಳು ಕಾರಣವಾಗಿವೆ. ಹಾಗಾದರೆ ಆ ಐದು ಅಂಶಗಳು ಯಾವುವು ಅಂದರೆ, ಮೊದಲನೇದು ರಾಜಕೀಯ ಕಾರಣ, ಆರ್ಥಿಕ ಕಾರಣ, ಆಡಳಿತಾತ್ಮಕ ಕಾರಣ, ಸೈನಿಕ ಕಾರಣ ಮತ್ತು ತತ್ಕ್ಷಣದ ಕಾರಣ. ನೋಡಿ, ಮೊದಲನೇದಾಗಿ ರಾಜಕೀಯ ಕಾರಣದ ಬಗ್ಗೆ ನೋಡೋಣ ಫ್ರೆಂಡ್ಸ್. ಭಾರತಕ್ಕೆ ಬ್ರಿಟಿಷರ ಗವರ್ನರ್ ಜನರಲ್ ಆಗಿ ಲಾರ್ಡ್ ಡಾಲ್ ಹೌಸಿಯು ಭಾರತಕ್ಕೆ ಬಂದನು. ಈತ ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯನ್ನು ಜಾರಿಗೊಳಿಸಿದನು. ಈ ನೀತಿಯ ಪ್ರಕಾರ ರಾಜರುಗಳಿಗೆ ಮಕ್ಕಳಿಲ್ಲದೆ ಹೋದರೆ ಸಿಂಹಾಸನಕ್ಕಾಗಿ ಬೇರೆ ಮಗುವನ್ನು ದತ್ತು ತೆಗೆದುಕೊಳ್ಳುವ ಹಾಗಿರಲಿಲ್ಲ ಹಾಗೂ ಆ ಸಂಸ್ಥಾನವನ್ನು ಬ್ರಿಟಿಷರು ತಮ್ಮ ಆಳ್ವಿಕೆಗೆ ಒಳಪಡಿಸಿಕೊಳ್ಳುತ್ತಿದ್ದರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಗೆ ಒಳಪಟ್ಟ ಸಂಸ್ಥಾನಗಳೆಂದರೆ ಝಾನ್ಸಿ, ಸತಾರ, ಜೈಪುರ್, ಉದಯಪುರ್. ಈ ನಾಲ್ಕು ಸಂಸ್ಥಾನಗಳು ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟವು. ಇದರಿಂದಾಗಿ ರಾಜರುಗಳು ಮತ್ತು ಜನರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಲಾರ್ಡ್ ಡಾಲ್ ಹೌಸಿಯು ತಂಜಾವೂರು ಮತ್ತು ಕರ್ನಾಟಿಕ್ ನವಾಬರಿಗಿದ್ದ ರಾಜ ಪದವಿಗಳನ್ನು ರದ್ದುಪಡಿಸಿದನು ಮತ್ತು ಮೊಘಲ್ ಚಕ್ರವರ್ತಿ, ಔದ್ನ ನವಾಬ ಮೊದಲಾದ ರಾಜರುಗಳನ್ನು ಬ್ರಿಟಿಷರು ಅಧಿಕಾರದಿಂದ ಪದಚ್ಯುತಗೊಳಿಸಿದರು. ಈ ರಾಜರುಗಳನ್ನು ಅವಲಂಬಿಸಿದ ಲಕ್ಷಾಂತರ ಮಂದಿ ಸೈನಿಕರು ನಿರುದ್ಯೋಗಿಗಳಾದರು. ಇದು ಬ್ರಿಟಿಷರ ವಿರುದ್ಧ ಸಾವಿರದ ಎಂಟುನೂರ ಐವತ್ತೇಳರ ಪ್ರತಿಭಟನೆಗೆ ಪ್ರೇರಕವಾಯಿತು. ಗ್ರಾಮಕ್ಕೆ ಕಾರಣವಾದಂತಹ ಆರ್ಥಿಕ ಕಾರಣಗಳು ಯಾವ್ಯಾವು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ನೋಡಿ, ಮೊದಲನೇ ಕಾರಣ ಇಂಗ್ಲೆಂಡಿನಲ್ಲಾದ ಕೈಗಾರಿಕಾ ಕ್ರಾಂತಿಯಿಂದ ಕರಕುಶಲತೆ ಮತ್ತು ದೇಶೀಯ ಕೈಗಾರಿಕೆಗಳು ಕ್ಷೀಣಿಸಿದವು. ಇಂಗ್ಲೆಂಡ್ ವ್ಯಾಪಾರಿ ರಾಷ್ಟ್ರವಾಗಿರದೆ ಕೈಗಾರಿಕೆಗಳ ಕಾರ್ಯಾಗಾರವಾಯಿತು. ಭಾರತದಲ್ಲಿ ಕರಕುಶಲಗಾರರು ನಿರುದ್ಯೋಗಿಗಳಾದರು. ಬಟ್ಟೆ ಮತ್ತು ಉಣ್ಣೆ ಕೈಗಾರಿಕೆಗಳು ಅವನತಿ ಹೊಂದಿದವು. ನೇಕಾರಿಕೆ ವೃತ್ತಿ ಮಾಡುವವರು ಉದ್ಯೋಗ ಕಳೆದುಕೊಂಡರು. ಇದರಿಂದಾಗಿ ಸಣ್ಣ ಕೈಗಾರಿಕೆಗಳು ಆರ್ಥಿಕ ನಷ್ಟ ಅನುಭವಿಸಿ ಶಿಥಿಲಗೊಂಡವು. ನೋಡಿ, ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿಯಿಂದಾಗಿ ಅತಿ ಹೆಚ್ಚು ಕೈಗಾರಿಕೆಗಳು ಸ್ಥಾಪನೆಯಾಗುತ್ತದೆ. ಹೀಗೆ ಉತ್ಪಾದನೆ ಕೂಡ ಕೈಗಾರಿಕೀಕರಣದಿಂದಾಗಿ, ಕೈಗಾರಿಕಾ ಕ್ರಾಂತಿಯಿಂದ ಉತ್ಪಾದನೆ ಕೂಡ ಹೆಚ್ಚುತ್ತದೆ. ಸಿದ್ಧ ವಸ್ತುಗಳು ಭಾರತ ಭಾರತದಲ್ಲಿ ಮಾರಾಟವಾಗ್ತವೆ. ಇದರಿಂದಾಗಿ ದೇಶದ ನೇಯ್ಗೆ ಮಾಡುವವ ನೇಕಾರರು ದೇಶದಲ್ಲಿ ನೇಯ್ಗೆ ಮಾಡುವ ನೇಕಾರರು ಉದ್ಯೋಗಗಳನ್ನು ಕಳೆದುಕೊಳ್ತಾರೆ. ಸಿದ್ಧ ಉಡುಪುಗಳು ಇಂಗ್ಲೆಂಡಿಂದ ಆಮದಾಗ್ತಿತ್ತು. ಈ ಕಾರಣದಿಂದಾಗಿ ದೇಶೀಯ ಗುಡಿ ಕೈಗಾರಿಕೆಗಳು, ಸಣ್ಣ ಕೈಗಾರಿಕೆಗಳು ಶಿಥಿಲಗೊಂಡವು. ಭಾರತದ ವಸ್ತುಗಳನ್ನು ಇಂಗ್ಲೆಂಡಿನಲ್ಲಿ ಮಾರಲು ದುಬಾರಿ ಸುಂಕವನ್ನು ಕೂಡ ವಿಧಿಸಿದರು. ನೋಡಿ, ಭಾರತ ವಸ್ತುಗಳನ್ನು ಇಂಗ್ಲೆಂಡಿನಲ್ಲಿ ಮಾರಾಟ ಮಾಡಲು ದುಬಾರಿ ಸುಂಕವನ್ನು ಭಾರತ ಭಾರತೀಯರು ನೀಡಬೇಕಿತ್ತು. ಅದೇ ಇಂಗ್ಲೆಂಡ್ ವಸ್ತು ಭಾರತದಲ್ಲಿ ಮಾರಾಟ ಮಾಡೋಕ್ಕೆ ಕಡಿಮೆ ಶುಲ್ಕವನ್ನು ವಿಧಿಸ್ತಾ ಇದ್ರು. ಇದರಿಂದಾಗಿ ಕೈಗಾರಿಕೆಗಳು, ಭಾರತದ ಸಣ್ಣ ಕೈಗಾರಿಕೆಗಳು ಆರ್ಥಿಕ ನಷ್ಟವನ್ನು ಅನುಭವಿಸಿದ್ವು. ಜಮೀನ್ದಾರಿ ಪದ್ಧತಿಯಿಂದಾಗಿ ಜಮೀನ್ದಾರಿ ಪದ್ಧತಿಯಿಂದಾಗಿ ಸರ್ಕಾರ ಮತ್ತು ರೈತನ ಮಧ್ಯೆ ಮಧ್ಯವರ್ತಿ ಜಮೀನ್ದಾರರು ಕೃಷಿಕರನ್ನು ಶೋಷಿಸುತ್ತಿದ್ದರು. ಜಮೀನ್ದಾರರು ತೆರಿಗೆನ ಕಟ್ಟೋದಕ್ಕೆ, ತೆರಿಗೆನ ಪಾವತಿಸೋದಕ್ಕೆ ಕೃಷಿಕರನ್ನ ಹಿಂಸಿಸೋದಕ್ಕೆ ಮುಂದಾಗ್ತಾರೆ, ಶೋಷಣೆಗೆ ಒಳಪಡಿಸ್ತಾರೆ. ಕಂದಾಯ ವಸೂಲಿ ಮಾಡಲು ತಾಲೂಕುದಾರರಿಗೆ ನೀಡಿದ ಹಕ್ಕುಗಳನ್ನು ಹಿಂಪಡೆಯಲಾಯಿತು. ಇನಾಮ್ ಆಯೋಗ ನೇಮಿಸಿ ಇನಾಮ್ ಭೂಮಿಯನ್ನು ವಾಪಸ್ಸು ಪಡೆಯಲಾಯಿತು. ನೋಡಿ, ರಾಜ ಮಹಾರಾಜರುಗಳು ಜನರು ಮಾಡಿದ ಸೇವೆಗಾಗಿ ಅವರಿಗೆ ಇನಾಮ್ ಭೂಮಿಯನ್ನು, ಅಂದರೆ ಬಹುಮಾನವಾಗಿ ಭೂಮಿಯನ್ನು ನೀಡಿರ್ತಾರೆ. ಆದರೆ ಬ್ರಿಟಿಷರು ಈ ಇನಾಮ್ ಭೂಮಿಯನ್ನು ವಾಪಸ್ ಪಡೆದುಕೊಳ್ಳೋಕೆ ಇನಾಮ್ ಆಯೋಗವನ್ನು ನೇಮಕ ಮಾಡ್ತಾರೆ. ಇದರಿಂದಾಗಿ ಕೃಷಿಕರಿಗೆ ತೀವ್ರವಾಗಿ ಅವಮಾನ ಮತ್ತು ಆರ್ಥಿಕ ಸಂಕಷ್ಟ ಎದುರಾಯಿತು. ನೋಡಿ, ಇದು ಕೂಡ ಈ ಕಾರಣಗಳು ಕೂಡ ರೈತರ ಮಹಾನ್ ಪ್ರತಿಭಟನೆಗೆ ಬ್ರಿಟಿಷರ ವಿರುದ್ಧ ಕಾರಣವಾಯಿತು. ಇಂಗ್ಲಿಷರು ಹೊಸ ನಾಗರಿಕ ಮತ್ತು ಅಪರಾಧ ಕಾಯ್ದೆಗಳನ್ನು ಜಾರಿಗೆ ತಂದರು. ಕಾನೂನಿನಲ್ಲಿ ಪಕ್ಷಪಾತ ಮತ್ತು ಭಾರತೀಯರಿಗೆ ಪ್ರತ್ಯೇಕ ನಿಯಮಗಳು ಅನ್ವಯವಾಗುತ್ತಿದ್ದವು. ಆಂಗ್ಲ ಭಾಷೆಯು ನ್ಯಾಯಾಲಯದ ಭಾಷೆಯಾಯಿತು. ಇಂಗ್ಲಿಷ್ ನ್ಯಾಯಾಧೀಶರು ಬಹುತೇಕವಾಗಿ ಇಂಗ್ಲಿಷರ ಪರವಾಗಿ ನ್ಯಾಯ ನೀಡುತ್ತಿದ್ದರು. ಹೊಸ ಕಾನೂನಿನ ಆಶಯಗಳು ಜನರಿಗೆ ಅರಿವಾಗಲಿಲ್ಲ. ಇವು ಆಡಳಿತಾತ್ಮಕ ಕಾರಣಗಳಾಗಿವೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸೈನಿಕ ಕಾರಣಗಳೇನು ಅನ್ನೋದನ್ನು ನೋಡೋಣ. ಬ್ರಿಟಿಷರ ಸೈನ್ಯದಲ್ಲಿ ಭಾರತೀಯ ಸಿಪಾಯಿಗಳ ಸ್ಥಿತಿಯು ಗಂಭೀರವಾಗಿತ್ತು. ಆಂಗ್ಲ ಸೈನಿಕರಿಗಿದ್ದ ಸ್ಥಾನಮಾನ, ವೇತನ, ಬಡ್ತಿ ಅವಕಾಶಗಳು ಭಾರತೀಯ ಸಿಪಾಯಿಗಳಿಗೆ ಇರಲಿಲ್ಲ. ಭಾರತೀಯ ಸೈನಿಕರನ್ನು ಸಾಗರೋತ್ತರ ಸೇವೆಗೆ ಒತ್ತಾಯಿಸಿದ್ದು ಧಾರ್ಮಿಕವಾಗಿ ಸೈನಿಕರನ್ನ ಪ್ರಚೋದಿಸಿತು. ಈ ಯುದ್ಧಕ್ಕೆ ತತ್ಕ್ಷಣದ ಕಾರಣ.
ಸೈನಿಕರಿಗೆ ರಾಯಲ್ ಎನ್ಫೀಲ್ಡ್ ಎಂಬ ನವೀನ ಬಂದೂಕುಗಳನ್ನು ನೀಡುತ್ತಿದ್ದರು. ಬಂದೂಕುಗಳಿಗೆ ಉಪಯೋಗಿಸುತ್ತಿದ್ದ ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆಂಬ ವದಂತಿ ಹಬ್ಬಿತ್ತು. ಆದ್ದರಿಂದ ಸೈನಿಕರು ಇವುಗಳನ್ನು ಬಳಸಲು ನಿರಾಕರಿಸಿದರು. ಏಕೆಂದರೆ ಹಿಂದೂಗಳಿಗೆ ಹಸು ಪವಿತ್ರವಾದರೆ ಮುಸ್ಲಿಮರಿಗೆ ಹಂದಿಯು ನಿಷಿದ್ಧವಾಗಿತ್ತು. ಇದರಿಂದಾಗಿ ಸೈನಿಕರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಇದು ಯುದ್ಧಕ್ಕೆ ತತ್ಕ್ಷಣದ ಕಾರಣವಾಗಿದೆ. ಈ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಈ ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಮೊದಲು ಸ್ಫೋಟಗೊಂಡಿದ್ದು ಬ್ಯಾರಕ್ಪುರದಲ್ಲಿ. ಮೊದಲು ಈ ಯುದ್ಧ ಪ್ರಾರಂಭವಾಗೋದು ಬ್ಯಾರಕ್ಪುರದಲ್ಲಿ. ಭಾರತೀಯ ಸೈನಿಕರಿಗೆ ತುಪಾಕಿಯನ್ನು ಹಲ್ಲಿನಿಂದ ಕಚ್ಚಿ ತೆಗೆಯುವಂತೆ ಇಂಗ್ಲಿಷರು ಆದೇಶಿಸಿದಾಗ ಇದನ್ನು ನಿರಾಕರಿಸಿ ಮೇಲಾಧಿಕಾರಿಗಳ ವಿರುದ್ಧ ಬ್ಯಾರಕ್ಪುರ ಸೈನಿಕರು ಬಂಡಾಯವೆದ್ದರು. ಬ್ಯಾರಕ್ಪುರದ ಭಾರತೀಯ ಸೈನಿಕ ಮಂಗಲ್ ಪಾಂಡೆ ಬ್ರಿಟಿಷ್ ಸೈನ್ಯದ ಅಧಿಕಾರಿಯೊಬ್ಬನನ್ನ ಕೊಂದನು. ಇದರ ಪರಿಣಾಮ ಮಂಗಲ ಪಾಂಡೆಯನ್ನು ಬಂಧಿಸಿ ವಿಚಾರಣೆಗೊಳಪಡಿಸಿ ಗಲ್ಲಿಗೇರಿಸಲಾಯಿತು. ಬ್ಯಾರಕ್ಪುರದ ನಂತರ ಮೀರತ್ನಲ್ಲಿ ಹೋರಾಟದ ಕಿಡಿ ಸ್ಫೋಟಗೊಳ್ಳೋದನ್ನು ನಾವು ಕಾಣಬಹುದು. ನೋಡಿ, ಮೀರತ್ನಲ್ಲಿ ಬ್ರಿಟಿಷರು ರಾಯಲ್ ಫಿ ಎನ್ಫೀಲ್ಡ್ ಬಂದೂಕುಗಳನ್ನು ಬಳಸಲು ಸೈನಿಕರಿಗೆ ಆದೇಶಿಸಿದಾಗ ಅದನ್ನು ಇಲ್ಲೂ ಕೂಡ ಮೀರತ್ನಲ್ಲೂ ಕೂಡ ಸೈನಿಕರು ನಿರಾಕರಿಸ್ತಾರೆ. ಆಗ ಸಿಪಾಯಿಗಳನ್ನ ಬಂಧಿಸಿದರು. ಬ್ರಿಟಿಷರು ಸಿಪಾಯಿಗಳನ್ನ ಬಂಧಿಸಿದರು. ಇದರಿಂದಾಗಿ ಮೀರತ್ನಲ್ಲಿ ದಂಗೆ ಉಂಟಾಯಿತು. ಇದರ ಪರಿಣಾಮವಾಗಿ ಸೈನಿಕರು ಸೆರೆಮನೆಗೆ ನುಗ್ಗಿ ಈಗಾಗಲೇ ಬಂಧಿತರಾಗಿದ್ದ ಭಾರತೀಯ ಸಿಪಾಯಿಗಳನ್ನು ಬಿಡುಗಡೆಗೊಳಿಸಿದ್ರು. ಬ್ಯಾರಕ್ಪುರದ ನಂತರ ಮೀರತ್ನಲ್ಲಿ ಯುದ್ಧ ಸ್ಫೋಟಗೊಂಡಿತು. ಮೀರತ್ನ ಸೈನಿಕರು ಸೆರೆಮನೆಯಲ್ಲಿದ್ದ ಸೈನಿಕರನ್ನೆಲ್ಲ ಬಿಡಿಸಿ ದೆಹಲಿಗೆ ಹೊರಟರು. ದೆಹಲಿಯಲ್ಲಿ ಅವರು ಕೆಂಪು ಕೋಟೆಗೆ ಮುತ್ತಿಗೆಯನ್ನು ಹಾಕಿ ಮೊಘಲ್ ದೊರೆ ಎರಡನೇ ಬಹದ್ದೂರ್ ಶಾನನ್ನು ಭಾರತದ ಚಕ್ರವರ್ತಿ ಎಂದು ಘೋಷಿಸಿದರು. ಹಲವಾರು ಭಾಗಗಳಿಂದ ಪ್ರತಿಭಟನಾ ನಿರತ ಸಿಪಾಯಿಗಳು ದೆಹಲಿಗೆ ತಲುಪಿದರು. ಇದರಿಂದಾಗಿ ಪ್ರತಿಭಟನೆಯು ತೀವ್ರ ಸ್ವರೂಪವನ್ನು ತಾಳಿತು. ಕಾಳ್ಗಿಚ್ಚಿನಂತೆ ಪ್ರತಿಭಟನೆಯು ದೆಹಲಿ, ಕಾನ್ಪುರ ಮತ್ತು ಝಾನ್ಸಿಗಳಲ್ಲಿ ಹರಡಿತು. ಕಾನ್ಪುರದಲ್ಲಿ ದಂಗೆಯ ನಾಯಕತ್ವವನ್ನು ನಾನಾ ಸಾಹೇಬನು ವಹಿಸಿದ್ದನು. ಈತನಿಗೆ ತಾತ್ಯಾ ಟೋಪಿ ಸಹಾಯಕನಾಗಿದ್ದನು. ಕಾನ್ಪುರವನ್ನು ಬ್ರಿಟಿಷರು ವಶಪಡಿಸಿಕೊಂಡ ನಂತರ ತಾತ್ಯಾ ಟೋಪಿಯು ಝಾನ್ಸಿ ರಾಣಿಗೆ ಸಹಾಯ ಮಾಡಿದನು. ಕಾನ್ಪುರದ ನಂತರ ಲಕ್ನೋದಲ್ಲಿ ಹೇಗೆ ಈ ಯುದ್ಧ ಸ್ಫೋಟಿಸ್ತು ಅಂದರೆ, ಲಕ್ನೋದಲ್ಲೂ ಪ್ರತಿಭಟನೆ ಪ್ರಾರಂಭವಾಯಿತು. ಆದರೆ ಬ್ರಿಟಿಷರು ಲಕ್ನೋವನ್ನು ವಶಕ್ಕೆ ಪಡೆದುಕೊಂಡ್ರು. ಲಕ್ನೋದ ನಂತರ ಝಾನ್ಸಿಯಲ್ಲಿ ಈ ಯುದ್ಧದ ಪ್ರತಿಭಟನೆ ಸ್ಫೋಟಗೊಂಡಿತು. ಇಂದಿಗೂ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ಸ್ವಾತಂತ್ರ್ಯ ಸಂಗ್ರಾಮ ಇತಿಹಾಸದಲ್ಲಿ ಹೆಮ್ಮೆಯ ಸ್ಥಾನವನ್ನು ಹೊಂದಿದ್ದಾಳೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳು. ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯವು ವಿಫಲವಾಗಲು ಕೆಲ ಕಾರಣಗಳು ಕಾರಣಕರ್ತವಾಗಿವೆ. ಅವುಗಳೆಂದರೆ, ಮೊದಲನೇದು, ಎಲ್ಲರೂ ಒಗ್ಗಟ್ಟಿಂದ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲಿಲ್ಲ.
ಈ ಯುದ್ಧವು ಕೇವಲ ಸ್ವಹಿತಾಸಕ್ತಿ ಹಾಗೂ ಹಕ್ಕುಗಳಿಗಾಗಿ ನಡೆಯಿತು. ಭಾರತೀಯ ಸೈನಿಕರಲ್ಲಿ ಒಗ್ಗಟ್ಟಿರಲಿಲ್ಲ. ಸೂಕ್ತ ಮಾರ್ಗದರ್ಶನ ಮತ್ತು ವ್ಯವಸ್ಥಿತ ಸಂಘಟನೆಯ ಕೊರತೆ ಇತ್ತು. ನಾಯಕತ್ವದ ಕೊರತೆ ಇತ್ತು. ಯುದ್ಧತಂತ್ರ, ಸೈನಿಕ ಪರಿಣತಿ ಮತ್ತು ಶಿಸ್ತಿನ ಕೊರತೆ ಇತ್ತು. ನಿಶ್ಚಿತ ಗುರಿ ಇರಲಿಲ್ಲ. ಎಲ್ಲ ದೇಶೀಯ ಸಂಸ್ಥಾನಗಳು ಈ ಯುದ್ಧಕ್ಕೆ ಬೆಂಬಲವನ್ನು ನೀಡಲಿಲ್ಲ. ಆದ್ದರಿಂದಾಗಿ ಈ ಎಲ್ಲ ಕಾರಣಗಳಿಂದಾಗಿ ಈ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ವಿಫಲತೆಯನ್ನು ಕಾಣ್ತು. ಈ ದಂಗೆಯ ಪರಿಣಾಮಗಳು. ಈ ದಂಗೆಯು ಯಾವ ಪರಿಣಾಮಗಳನ್ನು ಸೃಷ್ಟಿಸ್ತು ಅನ್ನೋದನ್ನು ನೋಡೋದಾದರೆ, ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಕೊನೆಗೊಂಡು ಬ್ರಿಟನ್ ಸಾಮ್ರಾಜ್ಞಿಗೆ ಆಡಳಿತವು ವರ್ಗಾಯಿಸಲ್ಪಟ್ಟಿತು. ಭಾರತದ ವ್ಯವಹಾರವನ್ನು ಬ್ರಿಟಿಷ್ ಪಾರ್ಲಿಮೆಂಟಿನ ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ಒಪ್ಪಿಸಲಾಯಿತು. ಕಂಪನಿಯು ದೇಶಿ ರಾಜರೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದಗಳನ್ನು ಅಂಗೀಕರಿಸಲಾಯಿತು. ಪ್ರಾದೇಶಿಕ ವಿಸ್ತರಣೆಯ ಅಪೇಕ್ಷೆಯನ್ನು ಕೈಬಿಡುವುದು, ಭಾರತೀಯರಿಗೆ ಸುಭದ್ರ ಸರ್ಕಾರವನ್ನು ನೀಡುವುದು, ಕಾನೂನಿನ ಮುಂದೆ ಸಮಾನತೆ, ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ ಎಂಬ ಆಶ್ವಾಸನೆಯನ್ನು ಬ್ರಿಟಿಷ್ ಸರ್ಕಾರ ನೀಡಿತು. ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಈ ಯುದ್ಧವು ದಿಕ್ಸೂಚಿಯಾಯಿತು. ಈ ಎಲ್ಲ ಪರಿಣಾಮಗಳನ್ನು ಸೃಷ್ಟಿಸ್ತು.